ಈ ವಿಡಿಯೋದಲ್ಲಿ ನಾವು ಪಂಚಪೀಠಗಳಲ್ಲಿ ಒಂದಾದ ಶ್ರೀಶೈಲ ಕ್ಷೇತ್ರದ ಜಗದ್ಗುರುಗಳು ಡಾಕ್ಟರ್ ಚನ್ನಸಿದ್ದರಾಮ ಪಂಡಿತಾರಾಧ್ಯ ಶಿವಾಚಾರ್ಯ ಮಹಾಸ್ವಾಮಿಗಳ ಜನ್ಮಭೂಮಿಯಾದ ನಮ್ಮ ಜಮಖಂಡಿ ತಾಲೂಕಿನ ತುಂಗಳ ಗ್ರಾಮದ ಇತಿಹಾಸ ನೋಡೋಣ. ತುಂಗಳ ಹನ್ನೆರಡನೇ ಶತಮಾನದ ಪ್ರಾಚೀನ ಅಗ್ರಹಾರ. ತುಂಗಳ ಗ್ರಾಮವು ಹನ್ನೆರಡನೇ ಶತಮಾನದ ಪೂರ್ವದಲ್ಲಿ ಕಲ್ಯಾಣದ ಚಾಲುಕ್ಯರ ಅಧೀನದಲ್ಲಿತ್ತು. ಅವರ ಪತನದ ನಂತರ ಈ ಪ್ರದೇಶವು ಕಳಚೂರ್ಯ ದೊರೆ ರಾಯಮುನಾರಿಯ ಆಡಳಿತಕ್ಕೆ ಸೇರಿತು. ಆ ಸಮಯದಲ್ಲಿ ತುಂಗಳ ಗ್ರಾಮವನ್ನು ಮಹಾಪ್ರಭು ಚೌಡಪ್ಪ ಭುಟ್ಟೋಪಾಧ್ಯಾಯ ನೋಡಿಕೊಳ್ಳುತ್ತಿದ್ದನು. ಶ್ರೀ ಪರಮಾನಂದ ದೇವಸ್ಥಾನ ಮತ್ತು ಶಿಲಾಶಾಸನ. ಅವರ ಕಾಲದಲ್ಲೇ ನಿರ್ಮಾಣವಾದ ತುಂಗಳ ಹೊರವಲಯದಲ್ಲಿರುವ ಶ್ರೀ ಪರಮಾನಂದ ದೇವಸ್ಥಾನದ ಬಲಭಾಗದಲ್ಲಿರುವ ಪ್ರಾಚೀನ ಶಿಲಾಶಾಸನವೇ ಇಂದು ನಮಗೆ ಪ್ರತ್ಯಕ್ಷ ಸಾಕ್ಷಿ. ಈ ಶಾಸನದ ನಿಜವಾದ ದಾಖಲೆ South Indian Inscriptions Volume twenty Bombay Karnataka Inscriptions ವಿಭಾಗದಲ್ಲಿ ಸಂಖ್ಯೆ ನೂರ ಅರವತ್ತೆರಡು, ಪುಟ ಸಂಖ್ಯೆ ಇನ್ನೂರ ನಾಲ್ಕರಲ್ಲಿ ಇದೆ. ಅಲ್ಲಿ ಸ್ಪಷ್ಟವಾಗಿ ಉಲ್ಲೇಖವಾಗಿರುವುದು ಅಗ್ರಹಾರ ತುಂಗಳ. ಅಂದರೆ ಹನ್ನೆರಡನೇ ಶತಮಾನದ ವೇಳೆಯಲ್ಲೇ ತುಂಗಳ ಒಂದು ಬ್ರಾಹ್ಮಣ ಅಗ್ರಹಾರ ಆಗಿತ್ತು. ಶಾಸನದಲ್ಲಿ ಏನು ಹೇಳಿದೆ? ಒಂದು, ಪರಮಾನಂದ ದೇವಾಲಯದ ಪ್ರಯೋಜನಕ್ಕಾಗಿ ಭೂಮಿದಾನ. ಎರಡು, ಚೆನ್ನಕೇಶವ ದೇವರಿಗೂ ಕೂಡ ಉಡುಗೊರೆ ಅಥವಾ ದಾನ. ಮೂರು, ಶಾಸನ ನೀಡಿದವರು ಮಹಾಪ್ರಧಾನ ಚಿದ್ದರಸ, ಮಹಾಪ್ರಭು ಚೌಡಪ್ಪ ಭುಟ್ಟೋಪಾಧ್ಯಾಯ, ಅಗ್ರಹಾರ ತುಂಗಳದ ವ್ಯಕ್ತಿಗಳು. ನಾಲ್ಕು, ಕಳಚೂರ್ಯ ದೊರೆ ಮೋದಗನೂರಿನಿಂದ ಆಳುತ್ತಿದ್ದರ ಬಗ್ಗೆ ಉಲ್ಲೇಖವಿದೆ. ಶಾಸನದ ಕೆಲಭಾಗ ಹಾನಿಯಾಗಿರುವುದರಿಂದ ದಿನತಿಥಿ ಸಂಪೂರ್ಣವಾಗಿ ಕಾಣುವುದಿಲ್ಲ, ಆದರೆ ಗುರುವಾರ ಎಂದು ಮಾತ್ರ ಸ್ಪಷ್ಟವಾಗಿದೆ. ನಮ್ಮ ವಿನಂತಿ, ತುಂಗಳ ಗ್ರಾಮದ ಇತಿಹಾಸಕ್ಕೆ ಸಂಬಂಧಿಸಿದ ಯಾವುದೇ ದಾಖಲೆ, ಹಳೆಯ ಶಾಸನ, ಫೋಟೋ, ಮಾಹಿತಿಗಳು ನಿಮ್ಮ ಹತ್ತಿರ ಇದ್ದರೆ ನಮಗೆ ಕಳಿಸಿ. ನಮ್ಮೂರಿನ ಇತಿಹಾಸ ಮುಂದಿನ ಪೀಳಿಗೆಗೆ ಉಳಿಸುವುದು ನಮ್ಮೆಲ್ಲರ ಜವಾಬ್ದಾರಿ. ಮುಂದಿನ ವಿಡಿಯೋ ರಾಯಮುರಾರಿಯ ಆಡಳಿತದಲ್ಲಿ ನಿರ್ಮಾಣವಾದ ಗ್ರಾಮದ ಇನ್ನೊಂದು ಶಕ್ತಿಪೀಠದ ಪ್ರಾಚೀನ ಇತಿಹಾಸ ಶೀಘ್ರದಲ್ಲೇ ಬರುತ್ತದೆ. ಕಾಯ್ತಿರಿ.
ಇಂತಹ ಮತ್ತಷ್ಟು ಮಾಹಿತಿಗಾಗಿ ನಮ್ಮ ತುಂಗಳ three sixty YouTube channel subscribe, Facebook, ಇನ್ಸ್ಟಾಗ್ರಾಮಲ್ಲಿ page follow ಮಾಡಿರಿ. ಧನ್ಯವಾದಗಳು.